ಹಾಯ್, ನಮಸ್ಕಾರ. ತುಂಬಾ ದಿನಗಳ ಮೇಲೆ ಒಂದು ಫಿಲ್ಮ್ ಅನ್ನ ಆಸಕ್ತಿಯಿಂದ ನೋಡೋ ತರ ಆಯ್ತು. ಕೆಲವು ಫಿಲ್ಮ್ ಅನ್ನ ಏನೇನೋ ಕೆಲಸದ ಕಾರಣ ನೋಡಕ್ಕಾಗಿರ್ಲಿಲ್ಲ. ನೋಡಿದ ಕೆಲವು ಫಿಲ್ಮ್ ಬಗ್ಗೆ ಮಾತಾಡುವಂಥದ್ದು ಏನೂ ಇರಲಿಲ್ಲ. ನಾನು ಯಕ್ಷಗಾನಗಳನ್ನ ಕೇವಲ ನೋಡೋದಷ್ಟೇ ಅಲ್ಲ, ಇಷ್ಟಪಡೋದು ಕೂಡ ಹೌದಾದ್ರಿಂದ ಈ ವೀರಚಂದ್ರಹಾಸ ಫಿಲ್ಮ್ ಅನ್ನ ನೋಡ್ಲೇಬೇಕಿತ್ತು. ಈ ಪ್ರಯೋಗದ ಬಗ್ಗೆ ನನಗೆ ಆಸಕ್ತಿನೂ ಇತ್ತು. ಈ ಪ್ರಯತ್ನವೇನಾದ್ರೂ ಯಶಸ್ವಿ ಆದ್ರೆ ಇದು ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ದಾರಿಯನ್ನ ಕೊಟ್ಟೇ ಕೊಡುತ್ತೆ ಅನ್ನುವಂತ ಒಂದು ವಿಶ್ವಾಸವೂ ಇತ್ತು. ಆ ನನ್ನ ನಿರೀಕ್ಷೆಗಳನ್ನ ಇದು ಮೀಟ್ ಆಯ್ತಾ ಅಂತ ಕೇಳಿದ್ರೆ ಇಲ್ಲ ಅನ್ನೋದೇ ನನ್ನ ನೇರವಾದ ಉತ್ತರ ಆಗುತ್ತೆ. ಹಾಗಂತ ಇದು ಕೆಟ್ಟ ಪ್ರಯತ್ನ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಅಲ್ಲ ಅಂತಾನೆ ಹೇಳ್ಬೇಕು. ಒಂದು ವಿಷಯ ನಿಮ್ಮ ಗಮನದಲ್ಲಿರಲಿ, ನಾನು ಈ ಬಗ್ಗೆ ಏನೇ ಹೇಳಿದ್ರು ಕೂಡ ಅದು ಯಕ್ಷಗಾನಕ್ಕೂ ಈ ಚಿತ್ರಕ್ಕೂ, ಯಕ್ಷಗಾನ ಕೊಡುವ ಅನುಭವಕ್ಕೂ ಈ ಚಿತ್ರ ಕೊಟ್ಟ ಅನುಭವಕ್ಕೂ ಕಂಪೇರ್ ಮಾಡಿನೇ ಹೇಳೋದಾಗಿರೋದ್ರಿಂದ ನನ್ನ ಅಭಿಪ್ರಾಯ ಎಲ್ಲರಿಗೂ ಹೊಂದಿಕೆ ಆಗದೇ ಇರಬಹುದು. ಅಂಡ್ ಯಕ್ಷಗಾನವನ್ನೇ ನೋಡದೇ ಇರೋರಿಗೆ ಇದು ಯಾವ ರೀತಿ ಅನುಭವ ಕೊಡಬಹುದು ಅನ್ನೋದನ್ನ ನಾನು ಹೇಳೋಕಂತೂ ಸಾಧ್ಯವೇ ಇಲ್ಲ. ಅವರಿಗೆ ಅದು ಇಷ್ಟವಾಗುತ್ತೋ ಬಿಡುತ್ತೋ, ಬಟ್ ಹೊಸ ಅನುಭವವನ್ನ ಕೊಡುತ್ತೆ ಅಂತ ಮಾತ್ರ ಧೈರ್ಯವಾಗಿ ಹೇಳಬಲ್ಲೆ. ಫಲಿತಾಂಶ ಏನೇ ಆಗಿದ್ರೂ ಕೂಡ ಈ ಪ್ರಯತ್ನದ ಅಗತ್ಯ ನಿಜಕ್ಕೂ ಇತ್ತು. ಇದು ಮೊದಲನೇ ಪ್ರಯತ್ನ ಆದ್ರಿಂದ ಇದರಲ್ಲಿ ಸಣ್ಣ ಪುಟ್ಟ ಕುಂದುಕೊರತೆಗಳನ್ನ ನಾನೇನೋ ತೀರಾ ದೊಡ್ಡದು ಅಂತ ಕನ್ಸಿಡರ್ ಮಾಡಲ್ಲ. ಯಕ್ಷಗಾನವನ್ನ, ಯಕ್ಷಗಾನ ಪ್ರಸಂಗಗಳನ್ನ ನಿಜಕ್ಕೂ ದೊಡ್ಡ ಬಜೆಟ್ ಜೊತೆಗೆ ಮಾರ್ವೆಲ್ ತರದ V F X, C G ಎಲ್ಲ ಬಳಸಿ ತೆರೆಗೆ ತಂದ್ರೆ ನಿಜಕ್ಕೂ ಅದೊಂದು ಅದ್ಭುತ ಮಾಯಾಲೋಕವನ್ನೇ ಕಟ್ಟಿಕೊಡಬಹುದು ಅನ್ನೋ ಒಂದು ಆಲೋಚನೆ ಈ ಫಿಲ್ಮ್ ಅನ್ನ ನೋಡುವಾಗ ನನ್ನ ತಲೆಯಲ್ಲಿ ಬಂದಿದ್ದು ಹೌದು. ಅದು ಹೊಸ ಸಾಧ್ಯತೆ ಹೌದು. ಅದೇನಾದ್ರೂ ಸಾಧ್ಯವಾದ್ರೆ ರೋಮಾಂಚನ ತರೋದು ಖಚಿತ. ಆದ್ರೆ ಕನ್ನಡದ ಸೀಮಿತ ಮಾರುಕಟ್ಟೆ ಅಂತಹ ಪ್ರಯತ್ನಕ್ಕೆ ಒಂದು ತಡೆಯಾಗಬಹುದು ಅನ್ಸುತ್ತೆ. ಇದನ್ನ ಬೇರೆ ಭಾಷೆಗಳಿಗೆ ಡಬ್ ಮಾಡಿದ್ರೆ ಕೂಡ ಅದು ಅಷ್ಟೇ ಎಫೆಕ್ಟಿವ್ ಆಗಿ ಬರೋದು ಕಷ್ಟ. ಸೊ ಅದಕ್ಕೊಂದು ದಾರಿ ಹುಡುಕಿದ್ರೆ ಖಂಡಿತವಾಗಿಯೂ ಅದು ಉತ್ತಮ ಬೆಳವಣಿಗೆ ಆಗ್ಬಹುದು ಅಂತ ನಂಗನ್ಸುತ್ತೆ. ಎನಿವೆ, ಇದ್ರ ಕತೆ ಬಗ್ಗೆ ಮಾತಾಡೋ ಮೊದಲು ಯಕ್ಷಗಾನವನ್ನ ಸಿನಿಮಾ ಮಾಡೋಕೆ ಸವಾಲುಗಳೇನು ಅಂತ ನೋಡೋಣ. ಯಕ್ಷಗಾನ ಅನ್ನೋದು ಲೈವ್ ಆಗಿ ರಂಗದ ಮೇಲೆ ನಡೆಯುವಂತ ಒಂದು ಡಿಫರೆಂಟ್ ಆದ ಕಲೆ. ಅದಕ್ಕೂ ಸಿನಿಮಾಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಅಲ್ಲಿ ಅವರು ಸಮಯಕ್ಕೆ ತಕ್ಕ ಹಾಗೆ ಒಂದು ಸೀನನ್ನ ಬೆಳೆಸಬಹುದು ಅಥವಾ ಕಡಿಮೆ ಸಮಯದಲ್ಲೇ ಮುಗಿಸಬಹುದು. ಆ ಸ್ಪಾಂಟೇನಿಟಿನೇ ಅದರ ಯು ಎಸ್ ಪಿ ಅನ್ಬಹುದು. ಕೇವಲ ರಂಗದ ಮೇಲೆ ನಡೆಯೋದಾದ್ರಿಂದ ಅಲ್ಲಿ ಎಷ್ಟೋ ವಿಷಯಗಳನ್ನ ಮಾತಿನಲ್ಲೇ ಕಟ್ಟಿಕೊಡ್ಬೇಕು. ಅಲ್ಲಿ ಅದು ಸಾಧ್ಯ. ಆದ್ರೆ ಸಿನಿಮಾದಲ್ಲಿ ಹಾಗೆ ಮಾಡಕ್ಕಾಗಲ್ಲ. ಖಾಲಿ ರಂಗದ ಮೇಲೆ ಇಬ್ಬರೇ ನಿಂತ್ಕೊಂಡು ನೆರೆದಿರುವ ಹದಿನೇಳು ಅಕ್ಷೋಹಿಣಿ ಸೇನೆಯನ್ನ ನೋಡು ಅಂತ ಹೇಳಿದ ಹಾಗೆ ಸಿನಿಮಾದಲ್ಲಿ ಹೇಳಕ್ಕಾಗಲ್ಲ. ಸಿನಿಮಾದಲ್ಲಿ ಅದನ್ನು ಶೂಟ್ ಮಾಡುವಾಗ ದೊಡ್ಡ ಪ್ರಮಾಣದ ಸೈನ್ಯದ ಮಧ್ಯೆನೇ ಆ ಪಾತ್ರ ನಿಂತ್ಕೊಂಡು ಮಾತಾಡೋ ತರಾನೇ ಇರಬೇಕು. ಲಭ್ಯ ಇರುವ ಸಮಯದ ಆಧಾರದಲ್ಲಿ ಯಕ್ಷಗಾನ ಮಾಡುವಾಗ ಸಂಭಾಷಣೆಯನ್ನು ಕೂಡ ಅಗತ್ಯಕ್ಕೆ ತಕ್ಕಂತೆ ಬಳಸಬಹುದು. ಎಲ್ಲ ಮಾತು ಸನ್ನಿವೇಶಕ್ಕೂ ಕ್ಲಾರಿಟಿ ಕೊಡಬಹುದು. ಆದ್ರೆ ಸಿನಿಮಾದಲ್ಲಿ ಹಾಗಾಗಲ್ಲ. ಒಂದು ಸಂಭಾಷಣೆಯ ಮಧ್ಯದ ಯಾವುದೋ ಒಂದು ಭಾಗವನ್ನು ಮಾತ್ರ ಬಳಸಿದ್ರೆ ಅದು ಔಟ್ ಆಫ್ the context ಆಗುವ ಸಾಧ್ಯತೆ ಇರುತ್ತೆ. ಮತ್ತೊಂದು ದೊಡ್ಡ ಸವಾಲು ಅಂದ್ರೆ ಯಕ್ಷಗಾನದಲ್ಲಿ ವೇಷ ವಾದ್ಯಗಳನ್ನ ಬಿಡಿ, ಅಲ್ಲಿ ಸಂಗೀತ, ನೃತ್ಯ, ಅಭಿನಯ, ಮಾತು ಈ ನಾಲ್ಕಕ್ಕೂ ಸಮಾನ ಅವಕಾಶ ಇದೆ. ಇಲ್ಲಿ ಯಾವುದು ಹೆಚ್ಚಲ್ಲ, ಕಡಿಮೆ ಅಲ್ಲ. ಆದ್ರೆ ಸಿನಿಮಾದಲ್ಲಿ ಹಾಗೆ ಅಷ್ಟರ ಮಟ್ಟಿಗೆ ಪದ್ಯವನ್ನು ಕುಣಿತವನ್ನು ಬಳಸೋದು ಕಷ್ಟ. ಕೆಲವೊಂದು ಯಕ್ಷಗಾನಗಳ ಒಂದೊಂದು ಪದ್ಯನ ಇಪ್ಪತ್ತು ನಿಮಿಷ, ಅರ್ಧ ಗಂಟೆನೂ ಆಗ್ಬಹುದು. ಅದು ಆಯಾ ದಿನದ ಕಲಾವಿದರ ಮೂಡು, ಸಮಯಾವಕಾಶದ ಮೇಲೆ ಡಿಪೆಂಡ್ ಅನ್ಬಹುದು. ಆ ರೀತಿಯ ಫ್ರೀ ಫ್ಲೋ ಸಿನಿಮಾದಲ್ಲಿ ಸಾಧ್ಯವೇ ಇಲ್ಲ. ಅಂಡ್ ಸಿನಿಮಾ ಅನ್ನೋದು ಎಷ್ಟೋ ಟೇಕ್, ಎಷ್ಟೋ ಶಾರ್ಟ್ ಆಗಿ ಆಮೇಲೆ ಎಡಿಟ್ ಆಗಿ ಬರೋ ಪ್ರಾಡಕ್ಟ್ ಅನ್ನೋದು ನೋಡೋರಿಗೂ ಗೊತ್ತಿರುತ್ತೆ. ಸೊ ರಂಗದ ಮೇಲೆ ಲೈವ್ ಆಗಿ ಮಾಡುವಂತ ಎಷ್ಟೋ ಯಕ್ಷಗಾನದ ನೃತ್ಯವನ್ನ ಸಿನಿಮಾದಲ್ಲಿ ನೋಡಿದಾಗ ಅದೇ ವಾವ್ ಫ್ಯಾಕ್ಟರ್ ಇರುತ್ತೆ ಅನ್ನಕ್ಕಾಗಲ್ಲ. ಹೀಗೆ ಯಕ್ಷಗಾನವನ್ನ ಸಿನಿಮಾ ಮಾಡೋಕೆ ಇನ್ನೂ ಅನೇಕ ಸವಾಲುಗಳಿದೆ. ಈ ವೀರಚಂದ್ರಹಾಸಕ್ಕೂ ಅವೆಲ್ಲ ಸವಾಲುಗಳು ಕಾಡಿದೆ ಅನ್ನೋದು ಇದನ್ನ ನೋಡುವಾಗಲೇ ಗೊತ್ತಾಗುತ್ತೆ. ಇನ್ನು ಈ ಚಿತ್ರದ ಕಥೆಯ ವಿಷಯಕ್ಕೆ ಬಂದ್ರೆ ಮೂಲ ಯಕ್ಷಗಾನದ ಕಥೆಯನ್ನು ಉಳಿಸ್ಕೊಂಡಿದ್ದಾರೆ. ಈ ಚಂದ್ರಹಾಸನ ಕತೆ ಮಹಾಭಾರತದ ಒಂದು ಉಪಕತೆ. ಸಿನಿಮಾದ ಅಗತ್ಯಕ್ಕೆ ತಕ್ಕ ಹಾಗೆ ಸಣ್ಣ ಪುಟ್ಟ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಯಕ್ಷಗಾನದ ಫ್ಲೋ ಅನ್ನೋದು ಈಗಿನ ಸಿನಿಮಾ ಕಥೆ ಅಂತಾನೆ ಇದರ ಸ್ಕ್ರೀನ್ ಪ್ಲೇ ತರಾನೇ ಸಾಮಾನ್ಯವಾಗಿ ಅದೇ ಫಾರ್ಮ್ಯಾಟ್ ಅಲ್ಲೇ ಇರುತ್ತೆ. ಅದರಲ್ಲಿ ಬದಲಾವಣೆ ಅವಶ್ಯಕತೆ ಹೆಚ್ಚಾಗಿ ಇರೋದಿಲ್ಲ. ಈ ಚಂದ್ರಹಾಸದ ಕಥೆಯನ್ನು ಹಾಗೇನೇ ಇದೆ. ಅದೇ ಕಾರಣಕ್ಕೆ ಈ ಕಥೆಯಲ್ಲಿ ಮಾಡ್ಕೊಂಡಂತ ಸಣ್ಣ ಪುಟ್ಟ ಬದಲಾವಣೆಗಳು ನನಗೆ ಅನಗತ್ಯ ಹಾಗೂ ಅನವಶ್ಯಕ ಅಂತ ಅನಿಸ್ತು. ಉದಾಹರಣೆಗೆ, ಮಂತ್ರಿ ಬರೆದು ಕಳಿಸುವ ಓಲೆಯಲ್ಲಿ ಏನಿದೆ ಅನ್ನೋದು ಯಕ್ಷಗಾನದಲ್ಲಿ ಆತ ಆ ಪತ್ರ ಬರೆಯುವಾಗಲೇ ಗೊತ್ತಾಗುತ್ತೆ. ಆ ನಂತರ ಆತನ ಮಗಳು ಅದರಲ್ಲಿ ಮಾಡುವಂತ ಒಂದು ಸಣ್ಣ ಬದಲಾವಣೆ ಒಂದು ಟ್ವಿಸ್ಟ್ ತರ ಬರುತ್ತೆ. ಆದ್ರೆ ಇಲ್ಲಿ ಆ ಓಲೆಯಲ್ಲಿ ಏನಿದೆ ಅನ್ನೋದು ಆತನ ಮಗಳು ಆ ಪತ್ರವನ್ನ ಓದಿದಾಗಲೇ ಗೊತ್ತಾಗೋದು. ಅಂಡ್ ಅಲ್ಲೂ ಕೂಡ ಆ ಪತ್ರದಲ್ಲಿ ಏನಿತ್ತು ಅನ್ನೋದು ಹೆಚ್ಚಿನ ಜನರಿಗೆ ಅರ್ಥವಾಗ್ದೇನೆ ಹೋಗ್ಬೋದು. ಆದ್ರಿಂದ ಆ ಟ್ವಿಸ್ಟ್ ಪರಿಣಾಮ ಬೀರದೇನೆ ಹೋಗ್ಬೋದು. ಈ ತರದ ಸಣ್ಣ ಪುಟ್ಟ ಬದಲಾವಣೆಗಿಂತಲೂ ಹೆಚ್ಚಾಗಿ ನನಗೆ ಅನವಶ್ಯಕ ಅಥವಾ ಸ್ವಲ್ಪ ಇರುಸುಮುರುಸು ಮಾಡಿದ್ದು ಕ್ಲೈಮ್ಯಾಕ್ಸ್ ಅಲ್ಲಿ ಮಾಡಿದ ಬದಲಾವಣೆ. ಅದು ಕಥೆಯಲ್ಲಿರೋ ಲಾಜಿಕ್ಗೂ ವಿರುದ್ಧವಾಗಿದೆ. ಹೇಗೆ ವಿರುದ್ಧವಾಗಿದೆ ಅನ್ನೋದನ್ನ ನಾನು ಹೇಳಿದ್ರೆ ಈ ಕತೆ ಗೊತ್ತಿಲ್ಲದವರಿಗೆ ಕಥೆನೇ ಹೇಳೋದ ಹಾಗಾಗುತ್ತೆ. ಸೊ ಅದನ್ನೇನು ನಾನು ಹೇಳಲ್ಲ. ಆ ಯಕ್ಷಗಾನದ ಕಥೆಯ ಕ್ಲೈಮ್ಯಾಕ್ಸ್ ಅನ್ನೇ ಸರಿಯಾಗಿ ಎಕ್ಸಿಕ್ಯೂಟ್ ಮಾಡಿದ್ರೆ ಅದು ಇನ್ನೂ ಎಫೆಕ್ಟಿವ್ ಆಗಿರ್ತಾ ಇತ್ತು, ಕಥೆಯ ಸಂದೇಶವನ್ನು ಕೂಡ ಸಶಕ್ತವಾಗಿ ಪಾಸ್ ಮಾಡ್ತಿತ್ತು ಅಂತ ನಂಗನಿಸ್ತು. ಎಂಡಿಂಗ್ ಅಲ್ಲಿ ಎರಡನೇ ಭಾಗದ ಸೂಚನೆ ಕೊಟ್ಟಿರೋದು ಒಳ್ಳೇದೇ, ಆದ್ರೆ ಅದು ಯಕ್ಷಗಾನದ ಕಥೆಯಂತೂ ಅಲ್ಲ. ಸೊ ಈ ಕ್ಯಾರೆಕ್ಟರ್ ಮೇಲೆ ಬೆಳೆಸೋ ಹೊಸ ಕಥೆ ಆಗುತ್ತೆ ಅದು. ಕಾಲ್ಪನಿಕವಾಗಿ ಬೆಳೆಸೋದು ಅಂದ ಮೇಲೆ ಏನು ಬೆಳೆಸಬಹುದು, ಹೇಗೂ ಬೆಳೆಸಬಹುದು, ಅದು ಹೇಗಿರುತ್ತೆ ಅಂತ ನೋಡ್ಬೇಕು. ಯಕ್ಷಗಾನದಲ್ಲಿ ಕೊನೆಯ ದೃಶ್ಯದ ಒಳಗೆ ಚಂದ್ರಹಾಸನಿಗೆ ಚಂಪಕಮಾಲೆ ಜೊತೆ ಮದುವೆ ಆಗಿರುತ್ತೆ. ಸೊ ಅದು ಈ ಕಥೆಯಿಂದ ಮಾಡ್ಕೊಂಡಂತ ಬದಲಾವಣೆನೆ. ಲಾಜಿಕ್ ಮಿಸ್ ಆಗೋ ಬಗ್ಗೆ ಮತ್ತೊಂದು ಸಣ್ಣ ಉದಾಹರಣೆ ಕೊಡಬೇಕು ಅಂತ ಅಂದ್ರೆ, ಯಕ್ಷಗಾನದಲ್ಲಿ ಮಂತ್ರಿ ಆ ಗುಟ್ಟಾದ ಮೆಸೇಜ್ ಅನ್ನ ಪತ್ರದಲ್ಲಿ ಬರೆದು ಚಂದ್ರಹಾಸನಿಗೆ ಅದನ್ನ ತನ್ನ ಮಗನಿಗೆ ಕೊಟ್ಟು ಬರಬೇಕು ಅಂದಾಗ ಚಂದ್ರಹಾಸ ಆ ಓಲೆಯನ್ನ ತನ್ನ ಕೈಯಲ್ಲೂ ಮುಟ್ಟೋದಿಲ್ಲ. ಇದು ಗುಟ್ಟಾಗಿರೋ ಮೆಸೇಜ್ ಅಂದ್ಮೇಲೆ ಆತ ದುಷ್ಟಬುದ್ಧಿಗೆ ನೀವೇ ಇದನ್ನ ನನ್ನ ಉಡಿಗೆ ಕಟ್ಟಿ, ನಾನು ಇದನ್ನ ಮುಟ್ಟೋದಿಲ್ಲ ಅಂತಾನೆ. ಆತ ಹಾಗಂದಾಗ ಆತ ಅದನ್ನು ತೆರೆದು ಓದಬಹುದು ಅನ್ನೋ ಸಾಧ್ಯತೆನೇ ಇಲ್ಲವಾಗುತ್ತೆ. ನೋಡುಗರಿಗೂ ಅದು ಕನ್ವೆ ಆಗುತ್ತೆ. ಆದ್ರೆ ಇಲ್ಲಿ ಆತ ಆ ಕಟ್ಟದೇ ಇರುವಂತ ಒಂದು ಓಲೆಯನ್ನ ತನ್ನ ಕೈಯಲ್ಲಿ ಹಿಡಿದುಕೊಂಡು ಹೋಗೋದು ಅಲ್ಲಿರುವ ಲಾಜಿಕ್ಗೆ ನ್ಯಾಯ ಸಲ್ಲಿಸೋದಿಲ್ಲ. ಆ ಗಂಟನ್ನ ವಿಷಯ ಉಪವನದಲ್ಲಿ ಮಲಗಿರುವ ಚಂದ್ರಹಾಸನಿಂದ ಬಿಚ್ಚಿ ಓದಿ ಎಡಿಟ್ ಮಾಡಿ ಮತ್ತೆ ಮೊದಲಿನಂತೆ ಕಟ್ತಾಳೆ. ಅವೆಲ್ಲವೂ ಒಂದು ಪರ್ಟಿಕ್ಯುಲರ್ ಉದ್ದೇಶ ಲಾಜಿಕ್ಗಾಗಿ ಇರುವಂತದ್ದು, ಮುಂದಿನ ಯಾವುದೋ ಸನ್ನಿವೇಶಕ್ಕೆ ಸಂಭಾಷಣೆಗೆ ಲೀಡ್ ಮಾಡುವಂತದ್ದು. ಇಂತಹ ಸಣ್ಣ ಸಣ್ಣ ವಿಷಯಗಳನ್ನು ಕೂಡ ಅಗತ್ಯವೇ ಇಲ್ಲದೆ ಬದಲಿಸಿದ್ದು ನನಗೆ ಸ್ವಲ್ಪ ಅನ್ಕಂಫರ್ಟಬಲ್ ಅನ್ನೋ ತರ ಮಾಡ್ತು. ಇನ್ನು ಪಾತ್ರಧಾರಿಗಳ ಅಭಿನಯದ ಬಗ್ಗೆ ಹೊಸದಾಗಿ ಹೇಳೋದೇನೂ ಇಲ್ಲ. ಅವರೆಲ್ಲ ಇದೇ ಚಂದ್ರಹಾಸ ಚರಿತ್ರೆ ಯಕ್ಷಗಾನವನ್ನೇ ರಂಗದ ಮೇಲೆ ಕನಿಷ್ಠ ನೂರಾರು ಬಾರಿ ಮಾಡಿರ್ಬೋದು. ಸೊ ಅವರೆಲ್ಲರೂ ನುರಿತ ಕಲಾವಿದರೆ, ಅವರೆಲ್ಲರ ಅಭಿನಯವೂ ಚೆನ್ನಾಗಿದೆ. ಆದ್ರೆ ಕುಣಿತಕ್ಕೆ ಅವಕಾಶವೇ ಇಲ್ಲದೆ ಇರೋದು ಆ ಕಲಾವಿದರೆಲ್ಲರ ಪ್ರತಿಭೆಗೆ ನ್ಯಾಯ ಸಲ್ಲಿಸುವಲ್ಲಿ ವಿಫಲ ಆಯಿತು ಅಂತ ನಂಗನಿಸ್ತು. ಅಟ್ಲೀಸ್ಟ್ ಚಂದ್ರಹಾಸ ಉಪವನದ ಸೌಂದರ್ಯವನ್ನು ನೋಡುವ ಸಂದರ್ಭವನ್ನಾದ್ರೂ ಹಾಗೆ ಉಳಿಸಿಕೊಂಡು ಅಲ್ಲಾದ್ರೂ ಕುಣಿತಕ್ಕೆ ಅವಕಾಶ ಕೊಡಬಹುದಿತ್ತು. ಅಲ್ಲಿ ಉತ್ತಮ ದೃಶ್ಯವನ್ನು ಕೂಡ ಸಿನಿಮಾ ಮಾಧ್ಯಮದಲ್ಲಿ ಸೃಷ್ಟಿಸಬಹುದಿತ್ತು ಅನ್ನೋದು ನನ್ನ ಅಭಿಪ್ರಾಯ. ಸಂಭಾಷಣೆಯ ವಿಷಯಕ್ಕೆ ಬಂದ್ರೆ ಮೂಲ ಯಕ್ಷಗಾನಗಳಲ್ಲಿ ಬಳಕೆಯಾಗುವಂತಹ ಸಂಭಾಷಣೆಗಳೇ ಹೆಚ್ಚಾಗಿ ಬಳಕೆಯಾಗಿದೆ. ಆದ್ರೆ ರಂಗದ ಮೇಲೆ ಆ ವೇಷಧಾರಿಗಳ ನಡುವಿನ ಪಾತ್ರದ ಹೊರತಾದ ಈಕ್ವೇಶನ್ಗಳನ್ನು ಬಲ್ಲವರಿಗೆ ಸಂದರ್ಭಕ್ಕೆ ತಕ್ಕಂತೆ ಬಂದು ನಗಿಸುವಂತ, ಎಂಗೇಜಿಂಗ್ ಆಗಿ ಇಡುವಂತಹ ಸಂಭಾಷಣೆಗಳು ಈ ಸಿನಿಮಾ ಮಾಧ್ಯಮದಲ್ಲಿ ಅದೇ ಪರಿಣಾಮವನ್ನು ಉಂಟು ಮಾಡುವಲ್ಲಿ ಕೊಂಚ ಹಿಂದುಳಿಬಹುದು. ಅಂತಹ ಕೆಲವು ಸನ್ನಿವೇಶಗಳಿಗೆ, ಎಸ್ಪೆಷಲಿ ಕಾಮಿಡಿಗೆ ಫ್ರೆಶ್ ಆದ ಸಂಭಾಷಣೆಗಳು ಬಳಕೆಯಾಗಿದ್ರೆ ಇನ್ನೂ ಎಫೆಕ್ಟಿವ್ ಆಗಿರಬಹುದಿತ್ತು ಅಂತ ನಂಗನಿಸ್ತು. ಈ ಯಕ್ಷಗಾನದ ಎನರ್ಜಿಗೆ ಸಂಭಾಷಣೆಗಳು ಸಿಂಕ್ ಸೌಂಡ್ ಅಲ್ಲಿ ಲೈವ್ ಆಗಿ ರೆಕಾರ್ಡ್ ಆಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ. ಕೆಲವು ಕಡೆ ಲಿಪ್ ಸಿಂಕ್ ಸರಿಯಾಗಿ ಆಗ್ತಾ ಇಲ್ಲ ಅನ್ನೋ ಭಾವನೆ ಬಂದರೂ ಬರಬಹುದು. ಯಕ್ಷಗಾನದ ವಾದ್ಯಗಳು, ಪದ್ಯಗಳೇ ಬಹುತೇಕ ಬಳಕೆ ಆಗಿದೆ. ಅವೆಲ್ಲವೂ ಸೂಕ್ತವಾಗಿಯೇ ಇದೆ. ಸೊ ಆ ಬಗ್ಗೆ ಹೆಚ್ಚೇನೋ ಹೇಳೋದಿಲ್ಲ. ಮೂವಿ ನೋಡುವಾಗ ಈ ಮ್ಯೂಸಿಕ್ ಒಳ್ಳೆ ಫೀಲ್ ಅಂತೂ ಕೊಡುತ್ತೆ. ಮೇಕಿಂಗ್ ಕೆಲವು ಕಡೆ ತುಂಬಾ ಚೆನ್ನಾಗಿದೆ. ಕೆಲವು ಕಡೆ ಯಕ್ಷಗಾನದ ಕಾಸ್ಟ್ಯೂಮ್ ಹಾಕೊಂಡು ನಾಟಕ ಮಾಡ್ತಿದ್ದಾರೆ ಅನ್ನೋ ಫೀಲ್ ಕೊಟ್ಟರು ಕೊಡಬಹುದು. ಇನ್ನು ಇದು ಮೊದಲನೇ ಹೆಜ್ಜೆ. ಈ ಹೆಜ್ಜೆಯನ್ನೇ ಇಡದೇ ಇದ್ರೆ ಇಲ್ಲಿರುವ ಸವಾಲುಗಳು, ಸಾಧ್ಯತೆಗಳು ಅರಿವಿಗೆ ಬರ್ತಾನೆ ಇರಲಿಲ್ಲ. ಆದ್ರಿಂದ ಈ ಪ್ರಯತ್ನಕ್ಕೆ ಕೈ ಹಾಕಿದ ರವಿ ಬಸ್ರೂರ್ ಅಂಡ್ ತಂಡದವರಿಗೆ ನನ್ನ ಕಡೆಯಿಂದ ನಿಜಕ್ಕೂ ಒಂದು ದೊಡ್ಡ ಚಪ್ಪಾಳೆ ಇದೆ. ಅವರ ಈ ಪ್ರಯತ್ನ ನಿಜಕ್ಕೂ ಅಭಿನಂದನೆಗೆ ಅರ್ಹ. ಕೊನೆಯದಾಗಿ ಒಂದು ಮಾತು, ನೀವು ಈ ಪ್ರಯತ್ನವನ್ನ ನೋಡಿ ಬೆಂಬಲಿಸಿ. ಆದ್ರೆ ಇದನ್ನ ನೋಡಿದ ನಂತರ ಇದೇ ಯಕ್ಷಗಾನ ಅನ್ನೋ ನಂಬಿಕೆಯನ್ನ ಬೆಳೆಸ್ಕೋಬೇಡಿ. ಇದಕ್ಕೂ ಯಕ್ಷಗಾನಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಸಾಧ್ಯವಾದ್ರೆ ಯೂಟ್ಯೂಬ್ ನಲ್ಲೇ ಅನೇಕ ಯಕ್ಷಗಾನಗಳು ಲಭ್ಯವಿದೆ. ಅನೇಕ ಉತ್ತಮ ಕಲಾವಿದರು, ಭಾಗವತರು ಇದ್ದಾರೆ. ಕೆಲವನ್ನಾದ್ರೂ ನೋಡೋಕೆ ಟ್ರೈ ಮಾಡಿ. ಯಕ್ಷಗಾನದಲ್ಲೂ ಬೇರೆ ಬೇರೆ ವಿಧಗಳಿವೆ, ಪ್ರಕಾರಗಳಿವೆ. ತೆಂಕುತಿಟ್ಟು, ಬಡಗುತಿಟ್ಟು ಇತ್ಯಾದಿ. ನನಗೆ ಬಡಗುತಿಟ್ಟು ಹೆಚ್ಚಿಷ್ಟ. ಅವೆರಡು ಪ್ರಕಾರಗಳ ನಡುವೆನೆ ವೇಷದಿಂದ ಹಿಡಿದು ಎಲ್ಲದರಲ್ಲೂ ಅನೇಕ ವ್ಯತ್ಯಾಸಗಳಿದೆ. ಹಾಗೇನೆ ವೇಷವೇ ಇರದೆ ಕೇವಲ ಮಾತಿನಲ್ಲೇ, ವಾದ ವಿವಾದ ತರ್ಕಗಳಲ್ಲೇ ರೋಮಾಂಚನ ಹುಟ್ಟಿಸಬಲ್ತಕ್ಕಂತಹ ಅನೇಕ ಯಕ್ಷಗಾನ ತಾಳಮದ್ದಲೆಗಳು ಇವೆ. ಸಾಧ್ಯವಾದರೆ ಅವನ್ನೆಲ್ಲ ನೋಡೋ ಪ್ರಯತ್ನ ಮಾಡಿ. ಹೀಗೆ ಯಕ್ಷಗಾನ ಪ್ರಕಾರಗಳಲ್ಲಿ ಅಜಗಜಾಂತರ ವ್ಯತ್ಯಾಸ ಇರುವಾಗ ಅದು ಸಿನಿಮಾ ಆದಾಗ ಅದಕ್ಕೂ ಯಕ್ಷಗಾನಕ್ಕೂ ಮಧ್ಯೆ ತುಂಬಾನೇ ವ್ಯತ್ಯಾಸ ಇರೋದು ಸಹಜ. ಸೊ ಯಕ್ಷಗಾನ ಅಂದ್ರೆ ಇದೆ, ಯಕ್ಷಗಾನ ಅಂದ್ರೆ ಇಷ್ಟೇ ಅಂತ ದಯವಿಟ್ಟು ಅಂದ್ಕೋಬೇಡಿ. ನೀವೇನಾದ್ರೂ ಈ ಫಿಲ್ಮ್ ನೋಡಿದ್ರೆ ನಿಮಗೆ ಇದು ಹೇಗನಿಸ್ತು ಅನ್ನೋದನ್ನ ಕಮೆಂಟ್ ಅಲ್ಲಿ ಹೇಳಿ. ಯಕ್ಷಗಾನವನ್ನೇ ನೋಡದೇ ಇರೋರಿಗೆ ಇದು ಯಾವ ರೀತಿ ಅನುಭವ ಕೊಡುತ್ತೆ ಅಂತ ತಿಳ್ಕೊಳ್ಳೋಕೆ ನನಗೆ ತುಂಬಾ ಕುತೂಹಲ ಇದೆ. Thank you.